ಜಿಲ್ಲಾಧ್ಯಕ್ಷರಿಗೆ ಮ- ಶಿಡ್ಲಘಟ್ಟ ಮೊದಲನೇ ಬಾರಿ ನಮ್ಮ ಸಿಕಲ್ ರಾಮಚಂದ್ರ ಅನ್ನೋರು ಆಯ್ಕೆಯಾಗಿದ್ದಾರೆ.
ಸಿಕಲ್ ರಾಮಚಂದ್ರಗೌಡ ಅವರಿಗೆ.
ಹೋಬಳಿ ಕಾರ್ಯಕರ್ತರು ಮತ್ತು ನಿಕಟಪೂರ್ವ ಆ, ಅಧ್ಯಕ್ಷರು ಎಲ್ಲ ಹದಿನೆಂಟನೇ ತಾರೀಕು ಕಂಚಾಲದಲ್ಲಿ ನಡೆಯುತ್ತಿರುವ ಅಭಿನಂದನಾ ಸಮಾರಂಭಕ್ಕೆ.
ಸಿಕಲ್ ರಾಮಚಂದ್ರಗೌಡ ಅಭಿನಂದನಾ ಸಮಾರಂಭ ಪೂರ್ವಭಾವಿ ಸಭೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಿಕಲ್ ರಾಮಚಂದ್ರಗೌಡ ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಶುಕ್ರವಾರ ಕೆಂಚರ್ಲಹಳ್ಳಿಗೆ ಆಗಮಿಸ್ತಾ ಇದ್ದಾರೆ. ಅಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ಮುಖಂಡ ಪ್ರಸಾದ್ ರೆಡ್ಡಿ ತಿಳಿಸಿದರು. ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಮಂಗಳವಾರ ನಡೆದ ಸಿಕಲ್ ರಾಮಚಂದ್ರಗೌಡ ಅಭಿನಂದನಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮವು ಕಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮುಂಭಾಗ ಹಮ್ಮಿಕೊಂಡಿದ್ದು, ಚಿಲಕಲನೇರ್ಪು ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಬೇಕು ಅಂತ ಹೇಳಿದರು. ವೆಂಕಟರಾಮರೆಡ್ಡಿ ಮಾತನಾಡಿ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಮೊಟ್ಟಮೊದಲ ಬಾರಿಗೆ ಸಿಕಲ್ ರಾಮಚಂದ್ರಗೌಡ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸ್ತಾ ಇದ್ದು, ಶಾಸಕರು ವಸತಿ ಯೋಜನೆ ಅಡಿಯಲ್ಲಿ ಲಂಚ ಕೇಳ್ತಾ ಇರುವ ಅನೇಕ ಆರೋಪಗಳು ಕೇಳಿಬಂದಿದ್ದು, ಇದು ಪರ್ಸೆಂಟೇಜ್ ಸರ್ಕಾರವಲ್ಲ, ಇದು ಮಾರಾಟವಾಗಿರುವ ಸರ್ಕಾರ ಅಂತ ಟೀಕಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಪ್ರಸಾದ್, ನಿವೃತ್ತ ಶಿಕ್ಷಕರು Purushottam Rao, Prasad Reddy, Balareddy, Venkataramareddy, K A Manjunatha, Balaiah, Raghavendra K E Eshwar Reddy, Chokkanahalli Anand Reddy, R S Srinivas, driver Anji, Paleti Anjanappa ಹಾಜರಿದ್ದರು. ವರದಿ Ramanjaneya Chilakalanerpu, M N S news Kannada, Sidlaghatta.
ಮೊದಲನೇ ಬಾರಿ ನಮ್ಮ ಸಿಕಲ್ ರಾಮಚಂದ್ರ ಅನ್ನೋರು ಆಯ್ಕೆಯಾಗಿದ್ದಾರೆ. ನಮ್ಮ ಚಿಕ್ಕನೇರ್ಪು ಹೋಬಳಿ ಕಾರ್ಯಕರ್ತರು ಮತ್ತು ನಿಕಟಪೂರ್ವ ಆ, ಅಧ್ಯಕ್ಷರು ಎಲ್ಲ ಹದಿನೆಂಟನೇ ತಾರೀಕು ಕಂಚಾಲದಲ್ಲಿ ನಡೆಯುತ್ತಿರುವ ಅಭಿನಂದನಾ ಸಮಾರಂಭಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ನಮ್ಮ ಪಂಚಾಯತಿಯಿಂದ ಪ್ರತಿಯೊಂದು ಹೋಬಳಿ ಪಂಚಾಯತಿಯಿಂದ ಎಲ್ಲರೂ ಬರಬೇಕಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಇವತ್ತು ಏನು ಭಾರತ ದೇಶದಲ್ಲಾಗ್ಬೋದು, ನಮ್ಮ ನರೇಂದ್ರ ಮೋದಿಜಿಯವರು ವಿಶ್ವ ನಾಯಕರಾಗಿ ಬೆಳೆದಂಥ ಒಂದು ಪರಿಸ್ಥಿತಿಯಲ್ಲೂ ಗೊತ್ತಿದೆ ನಿಮಗೆ ಏನೆಲ್ಲ ನಡೀತಾ ಇದೆ. ಭಾರತ ಅಭಿವೃದ್ಧಿ ಪಥದತ್ತ ವಿಶ್ವ ನಾಯಕರು ಹೆಂಗಾಗಿದ್ದಾರೆ, ವಿಶ್ವ ಗುರು ಹೆಂಗೆ ಭಾರತ ಆಗಿದೆ ಅಂತ ಗೊತ್ತಾಗಿದೆ. ಅದೇ ಕರ್ನಾಟಕಕ್ಕೆ ಬಂದರೆ ಮಾತ್ರ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನಾಹುತಗಳನ್ನು ಸೃಷ್ಟಿ ಮಾಡ್ತಾ ಇದೆ, ಏನಾಗ್ತಾ ಇದೆ. ಈಗ ಮೊನ್ನೆ ಈ ನಡುವೆ ಕೇಳಿ ಬರ್ತಾ ಇರೋದು ಪರ್ಸೆಂಟೇಜ್ ಸರ್ಕಾರ ಅಂತ ಇತ್ತು, ಬಟ್ ಈಗ ಅದೇನಾಗಿದೆ, ಪರ್ ಪರ್ಚೇಸ್ ಸರ್ಕಾರ ಆಗೋಗಿದೆ. ಯಾಕಂದರೆ ಅವ್ರದ್ದೇ ಪಕ್ಷದ ಶಾಸಕರು ಈ ನಡುವೆ ಹಗರಣಗಳ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಬಿ ಆರ್ ಪಾಟೀಲ್ ಸಾಹೇಬರಾಗಿರ್ಬೋದು, ಇನ್ನೊಬ್ರು ಇನ್ನೊಬ್ರು ಏನು ಲಂಚ ಕೊಟ್ಟರೆ ಮಾತ್ರ ಮನೆ ಸಿಗುತ್ತೆ ಅನ್ನೋ ಒಂದೆಲ್ಲ ಬಂದಿದೆ. ಸೊ ಇದಂಥ ಒಂದು ಸಮಯದಲ್ಲಿ ನಮ್ಗೆ ಇವತ್ತಿನ ತನಕ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷನ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರಕ್ಕೆ ಬಂದಿರಲಿಲ್ಲ.
ಆದರೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಈ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟು ಎಲ್ಲ ಕೆಳಮಟ್ಟದ ತ ಕೆಳಹಂತದ ಕಾರ್ಯಕರ್ತರಿಂದ ಹಿಡಿದು ಎಲ್ಲರನ್ನೂ ಕಡಿಮೆ ಅವಧಿಯಲ್ಲಿ ಒಬ್ಬ ನಾಯಕನಾಗಿ ಬೆಳೆದು ಎಲ್ಲರನ್ನೂ ಸಮಾನ ಮನಸ್ಸಿಂದ ಮರ್ಯಾದೆಯನ್ನು ಕೊಟ್ಟು ಬೆಳೆಸಿದಂಥ ನಾಯಕರು ಶ್ರೀಯುತ ರಾಮಚಂದ್ರ ಗೌಡರು.
ಕಡಿಮೆ ಅವಧಿಯಲ್ಲಿ.
ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಜಿಲ್ಲಾಧ್ಯಕ್ಷ ಬಂದಿದೆ ಅಂದರೆ ಅದು ಒಂದು ಹೆಮ್ಮೆ, ಶಿಡ್ಲ ಕ್ಷೇತ್ರದ ಜನರೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಆ ಒಂದು ಸಂದರ್ಭದಲ್ಲಿ ಚಿಲ್ಕನೇರ್ ಹೋಬಳಿ ಪರವಾಗಿ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇದೇ ಶುಕ್ರವಾರದಂದು ಹತ್ತುವರೆಗೆ ಕಂಚಾಳಹಳ್ಳಿಯಲ್ಲಿ ಏರ್ಪಡಿಸಿದ್ದೇವೆ.